ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ರೀಂ ರೌಂ ಸಹಸೂರ್ಯಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು. ಭಾಳ ವಿಶೇಷವಾಗಿ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. 14ನೇ ತಾರೀಕು ಸರಿಸುಮಾರು 9 ಗಂಟೆ ಸರಿ ಸಮಯಕ್ಕೆ ಬೆಳಗ್ಗೆ ಮಕರ ರಾಶಿಯಿಂದ, ಅಂದರೆ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶವನ್ನು ತೊಳ್ತಾ ಇದ್ದಾನೆ. ಮಕರ ಸಂಕ್ರಮಣ, ಉತ್ತರಾಯಣ ಪುಣ್ಯಕಾಲ ಅಂತ ಕೂಡ ಕರೆದ್ವಿ. ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಕಾಲ ಇದು. ವಿಶೇಷವಾಗಿ 12 ರಾಶಿ ಲಗ್ನದವರಿಗೆ ಮಕರ ಸಂಕ್ರಾಂತಿಯ ವಿಶೇಷವಾಗಿರ್ತಕ್ಕಂಥ ಕೊಡುಗೆ. ಯಾರಿಗೆ ರಾಜಯೋಗ, ಯಾರಿಗೆ ಸಮಸ್ಯೆ ಇರ್ತಕ್ಕಂಥದ್ದು ಕೊಡುತ್ತೆ ಸೂರ್ಯ. ಯಾಕೆಂದರೆ ಸೂರ್ಯನ ದಶಾಭುಕ್ತಿಗಳಲ್ಲಿದ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ವೃದ್ಧಿ. ಹಾಗೆ ಈ ಮಕರ ಸಂಕ್ರಾಂತಿ ಯಾರಿಗೆ ಶುಭವನ್ನು ಹೆಚ್ಚು ತಂದು ಕೊಡ್ತಕ್ಕಂಥದ್ದಿರುತ್ತೆ, ಯಾರಿಗೆ ಎಳ್ಳು, ಯಾರಿಗೆ ಬೆಲ್ಲವನ್ನು ಕೊಡ್ತಕ್ಕಂಥದ್ದಿರುತ್ತೆ, ನಾವು ತಿಳ್ಕೊಳ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಮಕರ ಸಂಕ್ರಾಂತಿಯ ಫಲಾಫಲ ದ್ವಾದಶ ರಾಶಿಗಳಿಗೆ ಅಂತ ಕೂಡ ಹೇಳ್ಬೋದು. ಈ ಒಂದು ಸಂಚಿಕೆ ಭಾಳ ವಿಶೇಷವಾಗಿ ಸೂರ್ಯನ ಪಾತ್ರವನ್ನು ನಿರ್ವಹಣೆಯನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಸೂರ್ಯ ಬೆಳಕನ್ನು ಕೊಡ್ತಕ್ಕಂಥದ್ದು, ರಾಜಯೋಗವನ್ನು ಕೊಡ್ತಕ್ಕಂಥದ್ದು ಸೂರ್ಯ, ಸರ್ಕಾರಿ ಕೆಲಸದಲ್ಲಿ ಪ್ರಾವೀಣ್ಯತೆಯನ್ನು ಕೊಡ್ತಕ್ಕಂಥದ್ದು ಸೂರ್ಯ, ವಿಲ್ ಪವರ್ನ ಆತ್ಮಬಲವನ್ನು ವೃದ್ಧಿ ಮಾಡ್ತಕ್ಕಂಥದ್ದು ಸೂರ್ಯ. ಈ ಸೂರ್ಯ ಮಗನ ಮನೆಗೆ ಹೋಗ್ತಾ ಇದ್ದಾನೆ. ಅಂದರೆ ಹತ್ತರ ಸ್ಥಾನ ಮಕರ ರಾಶಿಗೆ ಪ್ರವೇಶ, ಶನಿಯ ಒಂದು ಮನೆ ಅಂತ ಕೂಡ ಕರೆದ್ವಿ. ಆ ಮನೆಗೆ ಒಂದು ಸೂರ್ಯನ ಪ್ರಭಾವ ಇರೋದ್ರಿಂದ, ಆದರೆ ದಶಮ ಸ್ಥಾನ ಶತ್ರುಭಾವ, ಶತ್ರುಸ್ಥಾನ ಅಂತ ಕೂಡ ನೋಡಿದ್ವಿ, ಹತ್ತರ ಸ್ಥಾನ. ಇಲ್ಲಿ ಸೂರ್ಯನ ಪ್ರಭಾವ ಹೇಗಿರ್ತಕ್ಕಂಥದ್ದಿರುತ್ತೆ 12 ರಾಶಿ ಲಗ್ನದ ಮೇಲೆ. ಯಾರಿಗೆ ಅತ್ಯಂತ ರಾಜಯೋಗ ಪ್ರಾಪ್ತಿಯಾಗ್ತಕ್ಕಂಥದ್ದಿರುತ್ತೆ, ಯಾರು ಈ ಸಂಕಷ್ಟಗಳನ್ನು ಸೂರ್ಯನ ಪ್ರಖರತೆಯನ್ನು ತಡ್ಕೊಳ್ತಕ್ಕಂಥದ್ದನ್ನು ಯಾರು ಮಾಡಬೇಕಾಗ್ತದೆ, ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳನ್ನು ಏನು ಮಾಡಬೇಕಾಗಿರ್ತಕ್ಕಂಥದ್ದಿರುತ್ತೆ, ಆ ಪ್ರಖರತೆಯನ್ನು ತಡಿಲಿಕ್ಕೋಸ್ಕರ ಯಾವ ಒಂದು ನಾವು ಮಂತ್ರಗಳನ್ನು ಚಾಂಟ್ ಮಾಡಬೇಕಾಗ್ತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದಾನೆ. ನೋಡಿ, ಮಕರ ಸಂಕ್ರಾಂತಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ದ್ವಾದಶ ರಾಶಿಗಳಿಗೆ ಸರಳವಾಗಿ ತಿಳ್ಕೊಳ್ತಕ್ಕಂಥ ಸಮಯ. ಮೊದಲನೇ ವಿಚಾರ ತಗೊಂಡಾಗ ಮೇಷರಾಶಿ ಮೇಷಲಗ್ನಕ್ಕೆ ಹೋಗೋಣ. ಮೇಷರಾಶಿ ಮೇಷಲಗ್ನಕ್ಕೆ ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ಸೂರ್ಯ ಹತ್ತರ ಸ್ಥಾನಕ್ಕೆ ಹೋಗ್ತದೆ. ಭಾಳ ವಿಶೇಷವಾಗಿರ್ತಕ್ಕಂಥ ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಯೋಗದ ಕಾಲ. 14ರಿಂದ 21 2 ಅಲ್ಲಿ 11 2ರವರೆಗೂ ಅಂದರೆ 14ರಿಂದ 11ನೇ ತಾರೀಕುವರೆಗೂ ಕೂಡ ರಾಜಯೋಗದ ಕಾಲ. ಮ್ಯಾಕ್ಸಿಮಮ್ ಫೆಬ್ರವರಿವರೆಗೂ ಸಹಿತವಾಗಿ ಸೂರ್ಯ ಮಕರ ರಾಶಿಯಲ್ಲೇ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಈ ಒಂದು ಕಾಲಘಟ್ಟ ಭಾಳ ವಿಶೇಷವಾಗಿರ್ತಕ್ಕಂಥ ಸರ್ಕಾರಿ ಸೌಲಭ್ಯಗಳು ಅಥವಾ ಸರ್ಕಾರಿ ಕೆಲಸ ಸಿಗ್ತಕ್ಕಂಥದ್ದಿರುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ ಬರೀತಿದ್ದೀರಾ, ಸ್ವಲ್ಪ ಮ್ಯಾಕ್ಸಿಮಮ್ ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ಇದೆಯಾ, ಸಿಗ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಬರುತ್ತೆ. ತಮ್ಮ ವರ್ಕಲ್ಲಿ ತುಂಬಾ ಒಂದು ಇನ್ವಾಲ್ವ್ಮೆಂಟ್ ಇರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ, ಅಥಾರಿಟಿ ಜಾಬ್ ಸಿಗ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಅತ್ಯಂತ ಶುಭದ ಕಾಲ ಮೇಷರಾಶಿ ಮೇಷಲಗ್ನಕ್ಕೆ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೂ ಸಹಿತವಾಗಿ ಬದಲಾವಣೆಯನ್ನು ತರ್ತದೆ. 4ರ ಅಧಿಪತಿ 9ರ ಸ್ಥಾನದಲ್ಲಿ ಶತ್ರು ಆದರೂ ಸಹಿತವಾಗಿ 9ರ ಸ್ಥಾನ ಪೂರ್ವ ಪುಣ್ಯ ಸ್ಥಾನ ಅಂತ ನೋಡಿದ್ವಿ. ಆದರೆ 9ರ ಸ್ಥಾನ ಒಮ್ಮೆ ಪಿತೃದೋಷದ ಸ್ಥಾನ ಅಂತ ನೋಡಿದ್ವಿ. ಅವಕಾಶಗಳಿಂದ ವಂಚಿತ, ಆದರೆ ಅಭಿವೃದ್ಧಿ ಭಾಳ ವಿಶೇಷವಾಗಿ ವೃಷಭ ರಾಶಿ ವೃಷಭ ಲಗ್ನದವರು ಮಾಡಬೇಕಾಗಿರ್ತಕ್ಕಂಥದ್ದು ಶಿವನ ಆರಾಧನೆ, ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಅತೀ ಅವಶ್ಯಕವಾಗಿದೆ. ನಿಮಗೆ ಶುಭ ಮತ್ತು ಲಾಭ ಎರಡು 50-50 ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇದು ಅಷ್ಟು ಉತ್ತಮ, ಅಷ್ಟು ಕೀಳಮಟ್ಟ ಅಂದರೆ ಕೆಳಮಟ್ಟದ್ದು ಕೂಡ ಅಲ್ಲ, ಒಂದು ಮಧ್ಯಮಾವಧಿ ಇರ್ತಕ್ಕಂಥ ಯೋಗಗಳು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಸೂರ್ಯನ ಪ್ರಭಾವ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಷ್ಟಮ ಸ್ಥಾನಕ್ಕೆ ಸೂರ್ಯನ ಬಲ ಕಡಿಮೆ, ಇಲ್ಲಿ ಆತ್ಮಬಲ ಕಡಿಮೆ, ಧೈರ್ಯ ಬಲದ ಕಡಿಮೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ತೃತೀಯ ಮತ್ತು ಅಷ್ಟಮಾಧಿಪತಿ ಒಂದು ರೀತಿಯಾಗಿ ಭಯದ ವಾತಾವರಣ, ಡಿಬೇಟಿಂಗ್ ನೇಚರ್ ಜಾಸ್ತಿ ಆಗ್ತದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥ ಅತಿ ಮುಖ್ಯ. ಕೆಲಸದಲ್ಲಿ ಒತ್ತಡಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಇನ್ಸೆಕ್ಯೂರಿಟಿ ಫೀಲ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ನಿಮ್ಮ ಬಾಸ್ ಕಿರಿಕಿರಿಯನ್ನು ತಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಮಸ್ಟ್ ಆ್ಯಂಡ್ should ಮಿಥುನ ರಾಶಿ ಮಿಥುನ ಲಗ್ನದವರು ಸೊಫಿಸ್ಟಿಕೇಟೆಡ್ ಆಗಿ ತಾವು ನಿಮ್ಮ ವರ್ಕ್ ಪ್ಲೇಸಲ್ಲಿ ನಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ಜೊತೆಗೆ ತಾವು ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಾಧಾನದ ರೀತಿಯಲ್ಲಿ ವಾತಾವರಣವನ್ನು ಬೆಳೆಸ್ಕೋಬೇಕಾಗತ್ತೆ. ಸಾಧ್ಯವಾದಷ್ಟು ಸಹಿತವಾಗಿ ತಾವು ಸಮಾಧಾನದ ವಾತಾವರಣವನ್ನು ಈ ನಡುವೆಯಲ್ಲಿ ಬಳಸ್ಕೊಂಡ್ರೆ ತುಂಬ ಒಳ್ಳೆಯದು. ಡಿಬೇಟಿಂಗ್ ನೇಚರ್ ಅಷ್ಟು ಉತ್ತಮ ಅಲ್ಲ, ಇದಕ್ಕಿದ್ದಾಗೆ ಸಮಸ್ಯೆಗಳು ಬರಬಹುದು. ಹಾಗಾಗಿ ಮಸ್ಟ್ ಆ್ಯಂಡ್ should ಶಿವನ ಪ್ರಾರ್ಥನೆ, ರಾಯರ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ನೀವು ಅಷ್ಟೇ ಸಹಿತ ಯಾವಾಗಲೂ ಎಲ್ಲೋ ಎನರ್ಜಿ ನಿಮ್ಮ ಹತ್ರ ಇರಲಿ. ಅಷ್ಟಗಂಧ ಇಟ್ಕೊಳ್ತಕ್ಕಂಥದ್ದು, ಪಂಚಮುಖಿ ರುದ್ರಾಕ್ಷಿಯನ್ನು ಧಾರಣೆ ಮಾಡ್ತಕ್ಕಂಥದ್ದು, ಅಥವಾ ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು, ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಭಾನುವಾರಗಳಂದು ಕೊಡ್ತಕ್ಕಂಥದ್ದು ಈ ಸಮಯದಲ್ಲಿ ಬಹಳ ಮುಖ್ಯ. ನಿಮ್ಮ ಜಾತಕದಲ್ಲಿ ಸೂರ್ಯನ ಚೆನ್ನಾಗಿದ್ದಾಗ ಮಾತ್ರ ಅಷ್ಟು ಪ್ರಭಾವ ಇರೋದಿಲ್ಲ. ಇಲ್ಲೂ ಕೆಟ್ಟೋಗಿ ಅಲ್ಲೂ ಕೆಟ್ಟಿದ್ರೆ ಜಾತಕದಲ್ಲೂ ಸಹಿತವಾಗಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. Be careful. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಸಪ್ತಮ ಸ್ಥಾನ ಸೂರ್ಯನಿಗೆ ಅಷ್ಟು ಉತ್ತಮವಲ್ಲದಿದ್ದರೂ ಸಹಿತವಾಗಿ ಕೇಂದ್ರಗತ ಆಗಿರೋದ್ರಿಂದ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ತಮ್ಮ ಕೆಲಸ ಕಾರ್ಯಗಳು, ವ್ಯಾಪಾರ ವಹಿವಾಟುಗಳು, ಸರ್ಕಾರಿ ಕೆಲಸಗಳು ಅಭಿವೃದ್ಧಿಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಎರಡರ ಅಧಿಪತಿ ಏಳರ ಸ್ಥಾನದಲ್ಲಿದ್ದಾಗ.
ಒಟ್ಟಾರೆಯಾಗಿ ಕಟಕ ರಾಶಿಯವರಿಗೆ ಶುಭ ಫಲಗಳನ್ನು ಸೂರ್ಯ ಕೊಡ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಹೋಗೋಣ. ಸಿಂಹರಾಶಿ ಸಿಂಹಲಗ್ನಕ್ಕೆ ಸ್ವಲ್ಪ ಮಟ್ಟಿಗೆ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಂದರ ಅಧಿಪತಿ ಆರರ ಸ್ಥಾನದಲ್ಲಿ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಆದರೆ ಕೆಲಸದ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದೀನಿ ಅಂದಾಗ ಇಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಹತ್ತರ ಸ್ಥಾನ ಶನಿ ಆ ಒಂದು ಸ್ಥಾನದಲ್ಲಿ ಕೂತಿದ್ದಾನೆ, ಭಾಳ ವಿಶೇಷವಾಗಿರ್ತಕ್ಕಂಥ ಕೆಲಸ ಲಭ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಖಂಡಿತವಾಗಿ ಶುಭ ಅದರಲ್ಲಿ. ಆದರೆ ಮಿಕ್ಕ ವಿಚಾರ ಆರೋಗ್ಯದ ವಿಚಾರದಲ್ಲಿ ಎಚ್ಚರ. ಶಿವನ ಅಷ್ಟೋತ್ತರ ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಗೋಧಿಯ ಪಾಯಸವನ್ನು ತಾವು ಸಹಿತವಾಗಿ ಆಗಿಂದಾಗೆ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿ ಅಲ್ಲಿ ಹಂಚ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಪಂಚಮ ಸ್ಥಾನ ಆರೋಗ್ಯ ವೃದ್ಧಿ ಅಂತ ನೋಡಿದ್ವಿ. 12ರ ಅಧಿಪತಿ ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾನೆ. ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಕೆಲಸದ ವಿಚಾರದಲ್ಲಿ ಎಚ್ಚರ, ಆಧ್ಯಾತ್ಮಿಕವಾದಂಥ ಒಲವುಗಳು ಜಾಸ್ತಿ ಆಗ್ತದೆ. ತಮಗೆ ಭಕ್ತಿ, ಹಲವಾರು ದೇವಸ್ಥಾನಗಳನ್ನು ಭೇಟಿ ಮಾಡ್ತೀರಿ, ಇವೆಲ್ಲ ವಿಚಾರಗಳು ಬರ್ತದೆ. ಆದರೆ ಕೆಲಸದ ವಿಚಾರದಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗುತ್ತೆ. ನೀವು ಸಾಧ್ಯವಾದರೆ ಮೆಡಿಟೇಷನ್ ಮಾಡ್ತಕ್ಕಂಥ ಮೂಲಕ, ಗಾಯತ್ರಿ ಮಂತ್ರಗಳನ್ನು ಹೇಳ್ತಕ್ಕಂಥದ್ರ ಮೂಲಕ ಸೂರ್ಯನ ಬಲವನ್ನು ಪಡಿಸ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿ ತುಲಾಲಗ್ನಕ್ಕೆ ಹೋಗೋಣ. ತುಲಾರಾಶಿ ತುಲಾಲಗ್ನಕ್ಕೆ 11ರ ಅಧಿಪತಿ 4ರ ಮನೆಗೆ ಹೋಗಿದ್ದಾನೆ. 4ರ ಸ್ಥಾನ ಸುಖ ಸ್ಥಾನ. ಆದರೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ ಸೂರ್ಯನ ಬಲದಿಂದ. ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ತಗೊಳ್ತೀರಿ, ತಂದೆಯ ಕಡೆಯಿಂದ ಲಾಭ ಲಭ್ಯ ಆಗ್ತಕ್ಕಂಥದ್ದು ನೋಡಿದ್ವಿ. ವಿಶೇಷವಾಗಿರ್ತಕ್ಕಂಥದ್ದು ತುಲಾರಾಶಿ ತುಲಾಲಗ್ನಕ್ಕೆ ಸೂರ್ಯನ ಪಾತ್ರ ಮಕರ ಸಂಕ್ರಾಂತಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ 10ರ ಅಧಿಪತಿ 3ರ ಸ್ಥಾನದಲ್ಲಿ ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ನಿಮ್ಮ ಕ್ರಿಯೇಟಿವಿಟಿ ಜೊತೆಗೆ ನಿಮ್ಮ ಪ್ರಬಲವಾಗಿರ್ತಕ್ಕಂಥ ರಾಜಕೀಯ ಮನೋಭಾವ ಜೊತೆಗೆ ನಿಮ್ಮ ಒಂದು ಎಫರ್ಟ್, ಇವೆಲ್ಲ ವಿಚಾರದಲ್ಲಿ ಏಳಿಗೆಯನ್ನು ಕಾಣಿಸ್ತೀರಿ. ಮಕರ ಸಂಕ್ರಾಂತಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಇರ್ತಕ್ಕಂಥದ್ದು ನೋಡಿದ್ವಿ. ಅದೇ ರೀತಿಯಾಗಿ ಧನುರಾಶಿ ಧನುಲಗ್ನಕ್ಕೆ ಹೋಗೋಣ. 9ರ ಅಧಿಪತಿ ಧನಸ್ಥಾನದಲ್ಲಿ ಇದ್ದಾನೆ. ಕುಟುಂಬದ ವಿಚಾರದಲ್ಲಿ ಏಳಿಗೆಯನ್ನು ತಗೊಳ್ತೀರಿ, ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದಿರುತ್ತೆ. ತಂದೆಯ ಆಶೀರ್ವಾದದಿಂದ ಅಭಿವೃದ್ಧಿಯನ್ನು ತರ್ತಕ್ಕಂಥದ್ದು, ತಂದೆಯ ಆಸ್ತಿಯ ವಿಚಾರದಲ್ಲಿ ಅಭಿವೃದ್ಧಿಯನ್ನು ತಗೊಳ್ತಕ್ಕಂಥದ್ದು ಧನುರಾಶಿ ಧನುಲಗ್ನಕ್ಕೆ ಇರ್ತಕ್ಕಂಥದ್ದು ಸನ್ನಿವೇಶಗಳು ಬರ್ತದೆ. ಮ್ಯಾಕ್ಸಿಮಮ್ ಧನುರಾಶಿಯವರಿಗೆ ಶುಭದ ಕಾಲ, ಸಂಕ್ರಾಂತಿ ಶುಭವನ್ನು ಉಂಟು ಮಾಡ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ 8ರ ಅಧಿಪತಿ 1ರ ಸ್ಥಾನದಲ್ಲಿದ್ದಾನೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವೈವಾಹಿಕ ಜೀವನ, ಕುಟುಂಬದಲ್ಲಿ ಅಥವಾ ನಿಗೂಢ ಕಾರ್ಯಗಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏಳಿಗೆ ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಚೂರು ಮನಸ್ತಾಪಗಳಾಗಬಹುದು. ಒಂದರ ಎಂಟರಾಧಿಪತಿ ಲಗ್ನದಲ್ಲಿದ್ದಾಗ ಚೂರು ಅತಿ ಓವರ್ ಕಾನ್ಫಿಡೆಂಟು, ಓವರ್ ಒಂದು ಸಿಟ್ಟು, ಅಹಮ್ಮಿಂದ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ಬೋದು. ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಕರ ರಾಶಿ ಮಕರ ರಾಶಿ ಮಿಶ್ರ ಫಲಗಳನ್ನು ಮಕರ ಸಂಕ್ರಾಂತಿ ಕೊಡ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ನೀವು ಭಾಳ ವಿಶೇಷವಾಗಿ ಶಿವನ ಅಷ್ಟೋತ್ತರಗಳನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ಸಪ್ತಮಾಧಿಪತಿ 12ರ ಸ್ಥಾನ ಅಷ್ಟು ಉತ್ತಮವಿಲ್ಲ. ಇದು ನಿಮಗೆ ಮಕರ ಸಂಕ್ರಾಂತಿ ಅಷ್ಟು ಉತ್ತಮವಾದ ಫಲಗಳನ್ನು ಕೊಡಲ್ಲ. ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು, ಅಥವಾ ಸಂಗಾತಿಯೊಟ್ಟಿಗಿನ ಮನಸ್ತಾಪಗಳು ಜಾಸ್ತಿ ಆಗ್ಬೋದು, ವ್ಯಾಪಾರ ವಹಿವಾಟುಗಳು ಕೊಂಚ ಡೌನ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ನಷ್ಟವನ್ನು ತರ್ತಕ್ಕಂಥದ್ದಿರುತ್ತೆ. ಮಸ್ಟ್ ಅಂಡ್ should ನೀವು ಮಾಡ್ತಕ್ಕಂಥದ್ದು ಹಸುಗಳಿಗೆ ಚಪಾತಿಯನ್ನು ಪ್ರಧಾನವಾಗಿ ಕೊಡಿ. ಸೂರ್ಯನ ಅಭಿಮುಖವಾಗಿ ನಿಂತ್ಕೊಂಡು ಗಾಯತ್ರಿ ಮಂತ್ರವನ್ನು ಜಪವನ್ನು ಮಾಡಿ. ಶಿವನ ಅಷ್ಟೋತ್ತರಗಳನ್ನು, ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸ್ವಲ್ಪ ಎಚ್ಚರಿಕೆಯ ಕಾಲ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಹೋಗೋಣ. ಮೀನರಾಶಿ ಮೀನಲಗ್ನದವ್ರಿಗೆ ಖಂಡಿತವಾಗಿ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಒಂದು ವಿಚಾರ. ಲಾಭಸ್ಥಾನದಲ್ಲಿರ್ತಕ್ಕಂಥ ಸೂರ್ಯ ನಿಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ತಂದೆಯ ಆಸ್ತಿಯ ವಿಚಾರದಲ್ಲಿ ಏಳಿಗೆಯನ್ನು, ಲಾಭವನ್ನು ನೋಡ್ತಕ್ಕಂಥದ್ದಿರುತ್ತೆ. ಮಾರಾಟದಿಂದ ನಿಮಗೆ ಲಾಭವನ್ನು ತೋರಿಸ್ತಕ್ಕಂಥದ್ದು ಕೂಡ ಈ ಒಂದು ಸಂದರ್ಭದಲ್ಲಿ ತೋರಿಸ್ತಾ ಇದೆ. ಮೀನರಾಶಿ ಮೀನಲಗ್ನಕ್ಕೆ ಮಕರ ಸಂಕ್ರಾಂತಿ ಶುಭ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಇಷ್ಟು ದ್ವಾದಶ ರಾಶಿ ಲಗ್ನದವರ ಮಕರ ಸಂಕ್ರಾಂತಿಯ ಫಲ ಅಂತ ನೋಡಿದ್ವಿ. ಸೂರ್ಯನ ಪ್ರಭಾವ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಒಂದು ಕಾಲಘಟ್ಟದಲ್ಲಿ. ಯಾರಿಗೆ ಸಮಸ್ಯೆ ಜಾಸ್ತಿ ಇದೆಯೋ ಗೋಧಿಯ ಪಾಯಸವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಶಿವನ ದೇವಸ್ಥಾನದಲ್ಲಿ ಹಸುಗಳಿಗೆ ಪ್ರಧಾನವಾಗಿ ಚಪಾತಿಯನ್ನು ಕೊಡ್ತಕ್ಕಂಥದ್ದು, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ, ಪಂಚಮುಖಿ ರುದ್ರಾಕ್ಷಿಯನ್ನು ಕೊರಳಲ್ಲಿ ಹಾಕ್ಕೊಳ್ಳಿ, ಅಷ್ಟಗಂಧವನ್ನು ಹಣೆಲಿರ್ತಕ್ಕಂಥ ಕೆಲಸ ಮಾಡಿ, ರಾಯರ ಸನ್ನಿಧಾನ, ಗುರುತತ್ವ ಇರ್ತಕ್ಕಂಥ ಸನ್ನಿಧಾನಗಳಿಗೆ ಭೇಟಿ ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ತಮಗೆಲ್ಲರಿಗೂ ಕೂಡ ಚೈತನ್ಯ, ಆರೋಗ್ಯ ಹಾಗೆ ಆಯುಷ್ಯ ಅಭಿವೃದ್ಧಿಯನ್ನು ಪರಮಾತ್ಮ ಕೊಡಲಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.